ಗೊತ್ತಿಲ್ಲ. ಇವತ್ತೆಲ್ಲ ವಾಯ್ಸ್ ರೆಕಾರ್ಡಿಂಗ್ನು ಡೂಪ್ಲಿಕೇಟ್ ಮಾಡ್ತಾರೆ. ಈಗ ಅಲ್ಲಿ ಇದ್ರಾಗ ಹಾಸ್ಯ ಇದ್ರಾಗ ಯಾವನೋ ಒಬ್ಬ ಅದಾರಲ್ಲ, ಎಷ್ಟು ಚಂದ ಮಾಡ್ತಾರೆ. ಹಾಂ, ಕಾಮಿಡಿ ಇದ್ರಾಗ ನೋಡಿರಲ್ಲ, ಮಿಮಿಕ್ರಿ.
ಅಲ್ಲ, ಮೊನ್ನೆ ಯಾದಗಿರಿದು ಪಿ ಎಸ್ ಐನೇ, ದಲಿತ ಪಿ ಎಸ್ ಐನೇ ಈ ರೀತಿಯಾಗಿ ಅಂತ ಆರೋಪ ಇದ್ರು ಕೂಡ.
ಅವ್ರಿಗೆ ದಲಿತರು ಬೇಕಾಗಿಲ್ರಿ, ಹಿಂದೂಗಳೇ ಬೇಕಾಗಿಲ್ಲ, ಅವ್ರು ಬರೀ ಸಾಬ್ರೆ ಬೇಕಾಗ್ಯದ. ಅವ್ರಿಗೆ ಸಾಬ್ರ ಸಲುವಾಗಿನೇ ಕಾಂಗ್ರೆಸ್ ಐತಿ, ಹಿಂದೂಗಳ ಸಲುವಾಗಿಲ್ಲ.
ಅಲ್ಲ, ಹಾಲಿ ಎಂ ಎಲ್ ಎ ಮೇಲೆ ಆರೋಪ ಮಾಡಿದ್ರು ಸರ್. ಯಾದಗಿರಿ ಎಂ ಎಲ್ ಅವ್ರ ಮೇಲೆ, ಹಾಲಿ ಎಂ ಎಲ್ ಮೇಲೆ ಆರೋಪ ಇದ್ರು ಕೂಡ ಚನ್ನಾರೆಡ್ಡಿ ಅವ್ರ ಮೇಲೆ ಅವ್ರನ್ನ ಅರೆಸ್ಟ್ ಮಾಡ್ಲಿಲ್ಲ ಇಲ್ಲಿವರೆಗೂ.
ಏನ್ ಮಾಡಿದ್ರ ದಲಿತ ಪಾಪ, ದಲಿತ ಪಾಪ ಪಿ ಎಸ್ ಐ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡ. ಅದಕ್ಕೆ ಯಾರು ಮಾಮ ಅದೇ ನಾ ಕೇಳ್ತೀನಿ, ದಲಿತ ಸಂಘಟನೆಗಳು ಎಲ್ಲಿ ಅದಾವು? ಭಾಳ ದೊಡ್ಡ ಹೋರಾಟ ಮಾಡ್ತಿದಾರಲ್ಲ, ಬಿ ಜೆ ಪಿ ಬಂದ್ರೆ ಸಂವಿಧಾನ ಚೇಂಜ್ ಮಾಡ್ತೀನಿ ಅಂತ ಸಂಕ ಹೊಡಿತಾರಲ್ಲ. ಈಗ ಹದಿನಾರು ವರ್ಷನಾಗ ಭಾರತೀಯ ಜನತಾ ಪಾರ್ಟಿ, ಹಿಂದೆ ಆರೂವರೆ ವರ್ಷ ಅಟಲ್ಜಿ, ಈಗ ಹತ್ತು ಹನ್ನೊಂದನೇ ವರ್ಷಕ್ಕೆ ಪ್ರಾರಂಭ ಐತೆ ನಮ್ಮ ನರೇಂದ್ರ ಮೋದಿ ಅವರು. ಯಾವ ಸಂವಿಧಾನ ಚೇಂಜ್ ಮಾಡಿವಪ್ಪ? ಮೀಸಲಾತಿ ಎಲ್ಲಿ ಕಡಿಮೆ ಮಾಡೀವಿ? ಪ್ರಮೋಷನ್ದಲ್ಲಿ ಮೀಸಲಾತಿ ಕೊಟ್ಟಾರೆ ಅಟಲ್ ಬಿಹಾರಿ ವಾಜಪೇಯಿ ಅವರು. ಇವರಿಗೆ ಕೆಲವೊಂದು ಪೇಡ್ ಸರ್ವೆಂಟ್ ಇದ್ದಂಗೆ ಅದಾರ ಕೆಲವೊಂದು ಮುಖಂಡರುಗಳು ಈ ದೇಶದಲ್ಲಿ. ಅವರು ಅಲ್ಲಿ ಪೇ ಟಿ ಎಮ್ ಇದ್ದಂಗೆ ರೊಕ್ಕ ಹಾಕ್ಕೊಳ್ಳಿ ಮಾತಾಡ್ತಾವೆ. ಮತ್ತು ರೊಕ್ಕ ಕಡಿಮೆ ಆಯ್ತಂದ್ರೆ ಕಾಂಗ್ರೆಸ್ ವಿರುದ್ಧ ತೀವ್ರ ವಾಗ್ದಾಳಿ ಆತಾರೆ. ಮತ್ತು ರಾತ್ರಿ ಬಂದು ಪೇ ಪೇಮೆಂಟ್ ಆಯ್ತು ಅಂದ್ಕೊಳ್ಳೆ ಆ ಹೋರಾಟ ಹಿಂತೆಗೆದುಕೊಳ್ಳಲಾಗಿತ್ತು. ಇಂಥ ಸಂಘಟನೆಗಳಿಂದ ದಲಿತರು ಉದ್ಧಾರ ಆಗೋದಿಲ್ಲ. ದಲಿತರು ಹೊಸ ಒಂದು ನಾಯಕತ್ವವನ್ನು ಅವರು ಇನ್ನು ಮೇಲೆ ಚಿಂತನೆ ಮಾಡಬೇಕು. ಅವ್ರು ಸರಿಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀವನ ಚರಿತ್ರೆ.